ಏನೋ ಸಾ ಅಂದ್ರ ನನ್ ಮಾತಿನ ಅರ್ಥ ಹಂಗ ಚಲೋ ಚಲೋ ಕಲಾವಿದ್ರನ್ನ ಕರೆಸಿ ಅದ್ರ ಕಲಾ ನೋಡ್ರಿ ಹಂಗೆಲ್ಲ ಹ ಕರೆಸ್ರಿ ನೋಡ್ರಿ ಅವ್ರನ್ನ ಹ ಕರ್ಸಿರಿ ಎಲ್ರದು ನೋಡ್ರಿ ಏನ ಹೆಂಗ್ ಬಿಟ್ಟ ಅಂದ್ರ ಕತಿಗಳು ಅಂದ್ರ ಈಗ ಟ್ರೆಂಡಿಂಗ್ ಸ್ಟಾರ್ ನೀ ಬಂದ್ಬಿಟ್ಟ ತಿರ್ಗು ಉಳ್ಕಾದವ್ರು ನಮ್ದು ಯಾರು ಅವ್ರ್ ಹಾಡ ನೋಡ್ರಿ ಕಾಮಿಡಿ ಕೇಳ್ರಿ ಅಂತೇಳಿ ಎಲ್ಲಾರ್ದು ನೋಡಂದ್ರೆ ಏನಿದೆ ಅದ ಅಂದ್ರ ಕಲಾ ಅವ್ರ ಎಲ್ಲರದು ಕಲಾ ಯಾರನ್ನು ನೋಡ್ತಿಲ್ಲ ಗೊತ್ತಿಲ್ಲ ಇವ್ರನ್ನ ನೋಡಿ ಹಾರಾ ಹಾ ಚಲೋ ಆಡ್ತಾಳ ನಮ್ಮ ಕವಿತಾವ ಗುಲ್ಬರ್ಗ ಬಂದಾಳ ಊರಿಗೆ ಲಕ್ಷ್ಮ ಬರ್ತಾಳೆ ಬಿಜಾಪುರ್ ಲಕ್ಷ್ಮ ಬರ್ತಾಳೆಂಬೂರದ ಹನ್ನೆರಡು ಮನೆ ಮನೆ ಹೋಗಿ ಇನ್ನು ಇಲ್ಲಿ ಮತ್ತೆ ನಡೋದಕ್ಕೆ ಇನ್ನೊಂದು ಗೊಂಬೆ ಕೊಟ್ಟೈತಿ ಹ ಇಲ್ಲಿ ಆ ಗೊಂಬೆ ಬಗ್ಗೆ ನೀವು ಹೇಗ ನನಗ್ ಖುಷಿ ಆಗ್ತದೆ